ರುಚಿಕರ ಮತ್ತು ಸುಲಭವಾದಂತಹ ಒಂದು ಪಲ್ಯದ ರೆಸಿಪಿಯೊಟ್ಟಿಗೆ ನಾನು ಬಂದಿದ್ದೇನೆ. ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲ ತುಂಬ ರುಚಿಯಾಗಿರುತ್ತೆ, ಮಾಡೋದು ಮಾತ್ರ ತುಂಬಾ ಸುಲಭ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. Capsicum ಅಥವಾ ದೊಣ್ಣ ಮೆಣಸಿನ್ಕಾಯಿಯನ್ನು ಯೂಸ್ ಮಾಡಿ ಮಾಡುವಂತಹ ಪಲ್ಯ. ನಾನು ಸಹ ಯಾವುದೋ ವಿಡಿಯೋ ನೋಡಿ ಇದನ್ನು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಹಾಗಾಗಿ ಈ ರೆಸಿಪಿಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ, ಈ ಸುಲಭದ ಕ್ಯಾಪ್ಸಿಕಮ್ ಪಲ್ಯ ಮಾಡೋದು ಹೇಗೆ ನೋಡೋಣ. ಮೊದಲಿಗೆ ಉದ್ ಮಧ್ಯಮ ಗಾತ್ರದ ಎರಡು ಈರುಳ್ಳಿಯನ್ನು ಉದ್ದಗೆ ತೆಳ್ಳಗೆ ಈ ರೀತಿ ಹೆಚ್ಚಿಟ್ಕೊಂಡಿದ್ದೇನೆ. ಒಂದು ದೊಡ್ಡ ಕ್ಯಾಪ್ಸಿಕಮನ್ನು ಮೀ ಬೀಜ ತೆಗೆದು, ಮಧ್ಯದಲ್ಲಿರುವಂತಹ ಬೀಜ ತೆಗೆದು ಈ ರೀತಿ ಉದ್ದುದ್ದವಾಗಿ ಹೆಚ್ಚಿಟ್ಕೋಬೇಕು. ಅದನ್ನು ಸಹ ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಇದಕ್ಕೆ ಖಾರಕ್ಕೆ ಅವಶ್ಯಕತೆ ಇರುವಷ್ಟು ಅಚ್ಚ ಖಾರದ ಪುಡಿ ನಾನಿಲ್ಲೊಂದು ಅರ್ಧ ಚಮಚ ಯೂಸ್ ಮಾಡಿದ್ದೇನೆ. ನೀವು ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಸಹ ನಾನು ಸೇರಿಸ್ತಾ ಇದ್ದೇನೆ. ತುಂಬ ಡಿಫ್ರೆಂಟ್ ಆಗಿದೆ ಈ ರೆಸಿಪಿ, ಮಾಮೂಲಿ ಪಲ್ಯದ ಥರ ಇರೋದಿಲ್ಲ. ಖಂಡಿತ ನೀವು ಮಾಡಿ ನೋಡಿ. ಮೂರು ದೊಡ್ಡ ಚಮಚದಷ್ಟು ಹುರಿದು ತರಿತರಿಯಾಗಿ ಪುಡಿ ಮಾಡಿರುವಂತಹ ಶೇಂಗಾ ಪುಡಿ, ಇದೇ ಒಳ್ಳೆ ರುಚಿಯನ್ನು ಕೊಡೋದು. ಆದಷ್ಟು ಶೇಂಗಾ ಪುಡಿಯನ್ನು ಸ್ವಲ್ಪ ಜಾಸ್ತಿ ಹಾಕಿ ಚೆನ್ನಾಗಿರುತ್ತೆ. ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಪುಡಿಯನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಮತ್ತೊಂದು ಅರ್ಧ ಚಮಚ ಅಥವಾ ಒಂದು ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಒಂದು ಚಮಚದಷ್ಟು ಎಣ್ಣೆ, ಅಡುಗೆಗೆ ಯೂಸ್ ಮಾಡುವಂತಹ ಯಾವುದೇ ಎಣ್ಣೆಯನ್ನು ಹಾಕ್ಕೋಬೋದು. ಎಣ್ಣೆ ಹಾಕಿ ಇದನ್ನು ಕೈನಿಂದ ಚೆನ್ನಾಗಿ ಕಲಿಸ್ಕೋಬೇಕು. ಹೋಳಿಗೆ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಏನಿದೆ ಆ ಹೋಳಿಗೆ ನಾವು ಹಾಕಿರುವಂತಹ ಶೇಂಗಾ ಪುಡಿ, ಅರಿಶಿನ, ಅಚ್ಕಾರದ ಪುಡಿ ಎಲ್ಲ ಹಿಡಿಯೋ ಥರ ಈ ರೀತಿ ಮೊದಲಿಗೆ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಈಗ ಒಂದು ಫ್ರೈಯಿಂಗ್ ಪ್ಯಾನನ್ನು ಬಿಸಿಗಿಟ್ಕೊಂಡು ಬಿಸಿ ಆದಮೇಲೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೋಬೇಕು. ಇದಕ್ಕೆ ಮಿಕ್ಸಿಗೆ ಹಾಕಬೇಕು, ಮಸಾಲೆ ಅರಿಬೇಕು, ಅದೆಲ್ಲ ಯಾವುದೂ ಇಲ್ಲ. ನಾನಾಗಲೇ ಹೇಳ್ದ ಹಾಗೆ ತುಂಬ ಸುಲಭವಾಗಿ ಮಾಡುವಂತಹ ರೆಸಿಪಿ. ಪ್ಯಾನ್ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಜೀರಿಗೆಯನ್ನು ಸೇರಿಸ್ತಾ ಇದ್ದೇನೆ. ಒಂದು ಅರ್ಧ ಚಮಚದಷ್ಟು ಕಸೂರಿ ಮೇಥಿ ಅಥವಾ ಒಣಗಿದಂತಹ ಮೆಂತೆ ಎಲೆ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ಳೋದು. ಇದು ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ, ಪರಿಮಳನೂ ಚೆನ್ನಾಗಿರುತ್ತೆ. ಒಗ್ಗರಣೆ ಸಿಡಿದ ನಂತರ ನಾವು ಮಸಾಲೆ ಎಲ್ಲ ಕಲಸಿಟ್ಟಂತಹ ದೊಣ್ಣೆಮೆಣಸಿನ್ಕಾಯಿ ಮತ್ತು ಈರುಳ್ಳಿಯ ಮಿಶ್ರಣ ಏನಿದೆ ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಹುರಿಯೋದು. ಇದೇನು ತುಂಬ ಬೇಯಬೇಕಂತ ಏನಿಲ್ಲ, ಎಲ್ಲ ಹೋಳುಗಳು ಸ್ವಲ್ಪ ಕ್ರಂಚಿಯಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ತುಂಬ ಏನು ನೀರನ್ನೆಲ್ಲ ಹಾಕಿ ಬೇಯಿಸ್ಕೋಬೇಡಿ. ಇಷ್ಟಾದಮೇಲೆ ಫ್ಲೇಮನ್ನು ಆಫ್ ಮಾಡಿ ಈ ಮಿಶ್ರಣ ಪೂರ್ತಿಯಾಗಿ ತಣ್ಣಗಾಗಬೇಕು. ಅಂತಂದರೆ ಬಿಸಿ ಇರಬಾರ್ದು. ನಾವು ಇದಕ್ಕೆ ಕಡೆಯಲ್ಲಿ ಮೊಸರನ್ನು ಸೇರಿಸ್ಲಿಕ್ಕಿದೆ. ಮೊಸರನ್ನು ಸೇರಿಸಿ ಕುದಿಸೋದು ಬೇಡ. ಮತ್ತು ಬಿಸಿದಕ್ಕೆ ಮೊಸರು ಹಾಕಿದ್ರೂ ಸಹ ಒಡೆದು ಹೋದ ಹಾಗೆ ಆಗುತ್ತೆ. ಹಾಗಾಗಿ ಪೂರ್ತಿಯಾಗಿ ತಣ್ಣಗಾಗಿದೆ. ಈ ರೀತಿ ತಣ್ಣಗಾದ ಮೇಲೆ ಇದಕ್ಕೆ ದಪ್ಪವಾಗಿರುವಂತಹ ಮೊಸರು, ಅದರಲ್ಲಿರುವಂತಹ ಗಂಟನ್ನೆಲ್ಲ ಕಡ್ಕೊಳ್ಳಿ, ಮಜ್ಜಿಗೆಯನ್ನು ಹಾಕಬೇಡಿ. ಗಟ್ಟಿಯಾಗಿರುವಂತಹ ಮೊಸರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಚಪಾತಿಯನ್ನು ಅದ್ದಿಸಿ ತಿನ್ನಲಿಕ್ಕೆ ಯಾವ ಹದದಲ್ಲಿ ಬೇಕೋ ಆ ಹದದಲ್ಲಿ ನೀವು ಮೊಸರನ್ನು ಸೇರಿಸ್ಕೊಳ್ಳಿ. ನಂತರ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ರುಚಿ ರುಚಿಯಾಗಿರುವಂತಹ ದೊಣ್ಣೆಮೆಣಸಿನ್ಕಾಯಿ ಮೊಸರು ಪಲ್ಯ ತಯಾರಾಗುತ್ತೆ. ಹೊಸದಿದೆ ಅಲ್ಲ, ಖಂಡಿತ ರೆಸಿಪಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಚಪಾತಿ ಜೊತೆ ಅಂತೂ ಹೇಳಿ ಮಾಡಿಸಿದಂತಹ ಕಾಂಬಿನೇಷನ್ ಇದು.
ಮಾಡಿ ನೋಡಿ ಹೇಗಾಯ್ತಂತ ತಿಳಿಸಿ. ನಾನು ಸಹ ಚಪಾತಿ ಮಾಡಿದ್ದೆ, ಅದರೊಟ್ಟಿಗೆ ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.